ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪ್ರಥಮ ಪಿ ಯು ಸಿ ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ನಾನಾರ್ಥಗಳನ್ನ ಈಗ ತಿಳ್ಕೊಳ್ಳೋಣ. ಈ ಒಂದು ನಾನಾರ್ಥಗಳು ಅರ್ಧವಾರ್ಷಿಕ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗ್ತಾ ಇದೆ. ನಾವು ಏನು ಅಪ್ಲೋಡ್ ಮಾಡ್ತಾ ಇದ್ದೀವಿ ಆದಷ್ಟು ವಿಡಿಯೋಗಳನ್ನ ನೀವು ನೋಡ್ತಾ ಬಂದ್ರೆ ಸಾಕು, ಅತಿ ಹೆಚ್ಚು ಅಂಕಗಳನ್ನ ನೀವು ಗಳಿಸ್ಬೋದು ಅಂತ ಹೇಳ್ತಾ ಬನ್ನಿ ವಿದ್ಯಾರ್ಥಿ ಮಿತ್ರರೇ, ಈಗ ನಾನಾರ್ಥಗಳು ಯಾವ್ಯಾವ್ದಿದೆ ಅಂತ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನ ಮೊದಲಿಗರಾಗಿ ನೋಡಬೇಕು ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಆಲ್ ಅನ್ನೋದನ್ನ ಒತ್ತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ನಾನಾರ್ಥಗಳನ್ನ ನೋಡೋಣ. ಮೊದಲನೆಯ ಪದ ಅಡಿ. ಇದಕ್ಕೆ ನಾನಾರ್ಥ ಪಾದ, ಅಳತೆ, ಕೆಳಗೆ. ಎರಡನೆಯ ಪದವನ್ನ ನೋಡೋಣ, ಅರಸು. ಇದಕ್ಕೆ ನಾನಾರ್ಥಕಗಳು ರಾಜ, ಹುಡುಕು. ಮೂರನೆಯದು ಅಲೆ. ಇದಕ್ಕೆ ನಾನಾರ್ಥ ಪದಗಳು ತೆರೆ, ತಿರುಗಾಟ. ನಾಲ್ಕನೆಯದು ಆಳು. ಇದಕ್ಕೆ ನಾನಾರ್ಥಕ ಪದಗಳು ಸೇವಕ, ಆಳ್ವಿಕೆ, ವೀರ. ಐದನೆಯ ನಾನಾರ್ಥಕ ಪದ ಉಡಿ. ಇದಕ್ಕೆ ನಾನಾರ್ಥಕ ಪದಗಳು ಮಡಿಲು, ಪುಡಿ. ಆರನೆಯದು ಊರು. ಇದಕ್ಕೆ ನಾನಾರ್ಥಕ ಪದ ತೊಡೆ, ಗ್ರಾಮ. ಏಳನೆಯ ಪದ ಎರಗು. ಇದಕ್ಕೆ ನಾನಾರ್ಥಕ ಪದಗಳು ನಮಿಸು, ಮೇಲೆ ಬೀಳು. ಎಂಟನೆಯದು ಒರಗು. ಇದಕ್ಕೆ ನಾನಾರ್ಥಕ ಪದಗಳು ಆಸಿಸು, ಮಲಗು, ಸಾಯು. ಒಂಬತ್ತನೆಯದು ಕರ. ಇದಕ್ಕೆ ನಾನಾರ್ಥಕ ಪದಗಳು ಕಿರಣ, ಕೈ, ತೆರಿಗೆ. ಹತ್ತನೆಯ ಪದ ಕರೆ. ಇದಕ್ಕೆ ನಾನಾರ್ಥಕ ಪದಗಳು ಆಹ್ವಾನ, ಕೂಗು, ಹಾಲು ಹಿಂಡುವುದು, ಕಲೆ. ಹನ್ನೊಂದನೆಯದು ಕರ್ಣ. ಇದಕ್ಕೆ ನಾನಾರ್ಥಕ ಪದಗಳು ಕಿವಿ, ರಾಧೇಯ, ಕುಂತಿಯ ಮಗ. ಹನ್ನೆರಡನೆಯದು ಕಲ್ಯಾಣ. ಇದಕ್ಕೆ ನಾನಾರ್ಥಕ ಪದಗಳು ಮದುವೆ, ಮಂಗಳ, ಕ್ಷೇಮ. ಹದಿಮೂರನೆಯದು ಕಾಡು. ಇದಕ್ಕೆ ನಾನಾರ್ಥಕ ಪದಗಳು ಅರಣ್ಯ, ಪೀಡಿಸು, ತೊಂದರೆ. ಹದಿನಾಲ್ಕನೆಯದು ಕಾರು. ಇದಕ್ಕೆ ನಾನಾರ್ಥಕ ಪದಗಳು ಮಳೆ, ಕತ್ತಲೆ, ಹೊರ ಹಾಕು. ಹದಿನೈದನೆಯ ನಾನಾರ್ಥಕ ಪದವನ್ನು ನೋಡೋಣ, ಕಾಲ. ಇದಕ್ಕೆ ನಾನಾರ್ಥಕ ಪದಗಳು ಯಮ, ಸಮಯ. ಹದಿನಾರನೆಯ ಪದ ಕಾಲು. ಇದಕ್ಕೆ ನಾನಾರ್ಥಕ ಪದಗಳು ನಾಲ್ಕನೇ ಒಂದು ಶರೀರದ ಅಂಗ. ಹದಿನೇಳನೆಯದು ಕುಡಿ. ಇದಕ್ಕೆ ನಾನಾರ್ಥಕ ಪದಗಳು ಸೇವಿಸು, ಚಿಗುರು. ಹದಿನೆಂಟನೆಯ ನಾನಾರ್ಥಕ ಪದ ಕೂಡಿ, ಸೇರಿಸು, ಕುಳಿತುಕೊಳ್ಳಿ. ಹತ್ತೊಂಬತ್ತನೆಯ ಪದ ಕೊಬ್ಬು.
ಇದಕ್ಕೆ ನಾನಾರ್ಥಕ ಪದಗಳು ನೆಣ, ಅಹಂಕಾರ. ಇಪ್ಪತ್ತನೆಯ ಪದ ಗತಿ, ಇದಕ್ಕೆ ನಾನಾರ್ಥಕ ಪದಗಳು ಚಲನೆ, ಮೋಕ್ಷ. ಇಪ್ಪತ್ತೊಂದನೆಯ ಪದ ಗಾಬರಿ, ಇದಕ್ಕೆ ನಾನಾರ್ಥಕ ಪದಗಳು ಭಯ, ಅಂಜಿಕೆ, ಹೆದರಿಕೆ. ಇಪ್ಪತ್ತೆರಡನೆಯ ನಾನಾರ್ಥಕ ಪದ ನೋಡೋಣ. ಅದರಲ್ಲಿ ಇಪ್ಪತ್ತೆರಡನೇ ಪದ ಗುಡಿ, ಇದಕ್ಕೆ ನಾನಾರ್ಥಕ ಪದಗಳು ಬಾವುಟ, ದೇವಾಲಯ. ಇಪ್ಪತ್ತ ಮೂರನೆಯ ಪದ ಗುರು, ಇದಕ್ಕೆ ನಾನಾರ್ಥಕ ಪದಗಳು ಶಿಕ್ಷಕ, ಗ್ರಹ, ಎರಡು ಮಾತ್ರೆಗಳ ಅಕ್ಷರ, ಭಾರವಾದ, ವಾರ ಅಂತ ಹೇಳ್ತೀವಿ. ಇಪ್ಪತ್ತ ನಾಲ್ಕನೆಯದು ಗಂಡ, ಇದಕ್ಕೆ ನಾನಾರ್ಥಕ ಪದ ಅಪಾಯ, ಪತಿ. ಇಪ್ಪತ್ತ ಐದನೆಯ ಪದ ಗುಂಡಿ, ಇದಕ್ಕೆ ನಾನಾರ್ಥಕ ಪದಗಳು ಕುಳಿ, ಹಳ್ಳ, ಬಟನ್. ಇಪ್ಪತ್ತ ಆರನೆಯ ಪದ ಚೀಟಿ, ಇದಕ್ಕೆ ನಾನಾರ್ಥಕ ಪದ ಯಂತ್ರ, ಕಾಗದದ ಚೂರು, ಟಿಕೆಟ್ಟು. ಇಪ್ಪತ್ತ ಏಳನೆಯ ಪದ ಜವ, ಇದಕ್ಕೆ ನಾನಾರ್ಥಕ ಪದಗಳು ಯಮ, ವೇಗ. ಇಪ್ಪತ್ತೆಂಟನೆಯ ಪದ ತಾಳಿ, ಇದಕ್ಕೆ ನಾನಾರ್ಥಕ ಪದಗಳು ಹೊಂದು, ಮಾಂಗಲ್ಯ, ತಡೆದುಕೊಳ್ಳುವುದು, ಸಹಿಸು, ತಾಳ್ಮೆ. ಇಪ್ಪತ್ತೊಂಬತ್ತನೆಯ ಪದ ತಿರಿ, ಇದಕ್ಕೆ ನಾನಾರ್ಥಕ ಪದಗಳು ತಿರುಗು, ಭಿಕ್ಷೆ. ಮೂವತ್ತನೆಯ ಪದ ತುಂಬಿ, ಇದಕ್ಕೆ ನಾನಾರ್ಥಕ ಪದಗಳು ದುಂಬಿ, ಪೂರ್ಣಗೊಳಿಸು. ಮೂವತ್ತೊಂದನೆಯ ಪದ ತೊಡೆ, ಇದಕ್ಕೆ ನಾನಾರ್ಥಕ ಪದಗಳು ಒರೆಸು, ತ್ಯಜಿಸು, ಪೃಷ್ಠದ ಕೆಳಭಾಗ. ಮೂವತ್ತ ಎರಡನೆಯ ಪದ ದಳ, ಇದಕ್ಕೆ ನಾನಾರ್ಥಕ ಪದಗಳು ಗುಂಪು, ಎಸಳು. ಮೂವತ್ತ ಮೂರನೆಯದು ದೊರೆ, ಇದಕ್ಕೆ ನಾನಾರ್ಥಕ ಪದ ರಾಜ, ಸಿಗು. ಮೂವತ್ತ ನಾಲ್ಕನೆಯ ಪದ ನಗ, ಇದಕ್ಕೆ ನಾನಾರ್ಥಕ ಪದಗಳು ಒಡವೆ, ಬೆಟ್ಟ, ಹಾವು, ಮರ. ಮೂವತ್ತ ಐದನೆಯ ಪದ ನಡು, ಇದಕ್ಕೆ ನಾನಾರ್ಥಕ ಪದಗಳು ಸೊಂಟ, ಮಧ್ಯ. ಮೂವತ್ತ ಆರನೆಯ ನಾನಾರ್ಥಕ ಪದಗಳನ್ನು ನೋಡೋಣ. ಮೂವತ್ತನೆಯ ಮೂವತ್ತೈದನೆಯ ಪದ ಈ ರೀತಿ ಇದೆ: ನಡು, ಸೊಂಟ, ಮಧ್ಯ. ಮೂವತ್ತಾರನೇದು ನರ, ರಕ್ತನಾಳ, ಮನುಷ್ಯ, ಅರ್ಜುನ. ಮೂವತ್ತೇಳನೆಯ ಪದ ನೆರೆ, ಇದಕ್ಕೆ ನಾನಾರ್ಥಕ ಪದಗಳು ಪ್ರವಾಹ, ಸೇರು, ಪಕ್ಕ. ಮೂವತ್ತ ಎಂಟನೆಯ ಪದ ನೋಡು, ಇದಕ್ಕೆ ನಾನಾರ್ಥಕ ಪದಗಳು ವಿಚಾರಿಸು, ಪೋಷಿಸು, ಅವಲೋಕಿಸು. ಮೂವತ್ತೊಂಬತ್ತನೆಯ ಪದ ಪಡೆ, ಇದಕ್ಕೆ ನಾನಾರ್ಥಕ ಪದಗಳು ಗಳಿಸು, ಸೈನ್ಯ. ನಲವತ್ತನೆಯ ಪದವನ್ನು ನೋಡೋಣ. ಪತಿ, ಇದಕ್ಕೆ ನಾನಾರ್ಥಕ ಪದಗಳು ಒಡೆಯ, ಗಂಡ. ನಲವತ್ತೊಂದನೆಯದು ಪಕ್ಷ. ಹದಿನೈದು ದಿನದ ಅವಧಿ, ರಾಜಕೀಯ ಗುಂಪು. ನಲವತ್ತ ಎರಡನೆಯ ಪದ ಪಾತ್ರ, ಇದಕ್ಕೆ ನಾನಾರ್ಥಕ ಪದ ಭಾಗವಹಿಸು, ನಟನೆ. ನಲವತ್ತ ಮೂರನೆಯ ಪದ ಪಾಶ, ಇದಕ್ಕೆ ನಾನಾರ್ಥಕ ಪದಗಳು ಹಗ್ಗ, ಬಂಧನ, ಉರುಳು. ನಲವತ್ತ ನಾಲ್ಕನೆಯ ಪದ ಪಾಷಾಣ, ಇದಕ್ಕೆ ನಾನಾರ್ಥಕ ಪದಗಳು ವಿಷ, ಕಲ್ಲು. ನಲವತ್ತ ಐದನೆಯ ಪದ ಪುಂಡರೀಕ, ಇದಕ್ಕೆ ನಾನಾರ್ಥಕ ಪದಗಳು ಕೃಷ್ಣ, ವೃಕ್ಷ.
ನಲವತ್ತ ಆರನೆಯ ಪದ ಬಗೆ. ಇದಕ್ಕೆ ನಾನಾರ್ಥಕ ಪದಗಳು ವಿಧೇಯತೆ, ಸೀಳು, ಅಗೆ. ನಲವತ್ತ ಏಳನೆಯ ಪದ ಬರೆ. ಇದಕ್ಕೆ ನಾನಾರ್ಥಕ ಪದಗಳು ಲಿಖಿಸು, ಸುಟ್ಟ ಗುರುತು, ಇತರೆ. ನಲವತ್ತ ಎಂಟನೆಯ ಪದ ಬಟ್ಟೆ. ಇದಕ್ಕೆ ನಾನಾರ್ಥಕ ಪದಗಳು ವಸ್ತ್ರ, ದಾರಿ. ನಲವತ್ತ ಒಂಬತ್ತನೆಯ ನಾನಾರ್ಥಕ ಪದ ಮತ. ಇದಕ್ಕೆ ನಾನಾರ್ಥಕ ಪದಗಳು ಓಟು, ಧರ್ಮ. ಐವತ್ತನೆಯ ಪದ ಮಾಗಿ. ಇದಕ್ಕೆ ನಾನಾರ್ಥಕ ಪದಗಳು ಕಾಲ, ಪಕ್ವಗೊಳ್ಳು. ಐವತ್ತ ಒಂದನೆಯ ಪದ ಮುತ್ತು. ಇದಕ್ಕೆ ನಾನಾರ್ಥಕ ಪದಗಳು ಚುಂಬನ, ಹರಳು, ಆವರಿಸು. ಐವತ್ತೆರಡನೆಯ ಪದ ಮೃಗ. ಇದಕ್ಕೆ ನಾನಾರ್ಥಕ ಪದಗಳು ಜಿಂಕೆ, ಚಂದ್ರ. ಐವತ್ತ ಮೂರನೆಯ ಪದ ಮೋರಿ. ಇದಕ್ಕೆ ನಾನಾರ್ಥಕ ಪದಗಳು ಚರಂಡಿ, ವಾಲಗ. ಐವತ್ತ ನಾಲ್ಕನೆಯ ಪದ ಮಂಡಲ. ಇದಕ್ಕೆ ನಾನಾರ್ಥಕ ಪದಗಳು ಅಳತೆ, ಗೌರವ ವೃತ್ತ, ನಿರ್ದಿಷ್ಟ ಪ್ರದೇಶ, ರಂಗೋಲಿ. ಇನ್ನು ಐವತ್ತ ಐದನೆಯ ಪದ ವಜ್ರ. ಇದಕ್ಕೆ ನಾನಾರ್ಥಕ ಪದಗಳು ಕಠಿಣ, ಹರಳು. ಇನ್ನು ಐವತ್ತಾರನೆಯ ಪದ ವರ್ಗ. ಇದಕ್ಕೆ ನಾನಾರ್ಥಕ ಪದಗಳು ತರಗತಿ, ಅಂತಸ್ತು. ಐವತ್ತ ಏಳನೆಯ ಪದ ಶಿಖಿ. ಇದಕ್ಕೆ ನಾನಾರ್ಥಕ ಪದಗಳು ಬೆಂಕಿ, ಜಟೆ. ಐವತ್ತ ಎಂಟನೆಯ ಪದ ಶಿವ. ಇದಕ್ಕೆ ನಾನಾರ್ಥಕ ಪದಗಳು ಈಶ್ವರ, ಚೈತನ್ಯ. ಐವತ್ತೊಂಬತ್ತನೆಯದು ಶೇಷ, ಸರ್ಪ, ಉಳಿದ. ಅರವತ್ತನೆಯದು ಸತ್ತೆ. ಇದಕ್ಕೆ ನಾನಾರ್ಥಕ ಪದಗಳು ಸಾಯುವಿಕೆ, ಕಸ, ಆಳಿಕೆ. ಇನ್ನು ಅರವತ್ತೊಂದನೆಯ ಪದ ಸುಕ್ಕು. ಇದಕ್ಕೆ ನಾನಾರ್ಥಕ ಪದಗಳು ಒಣಗಿದ ನೆರಿಗೆ. ಅರವತ್ತ ಎರಡನೆಯದು ಸುತ್ತು. ಇದಕ್ಕೆ ನಾನಾರ್ಥಕ ಪದಗಳು ತಿರುಗು, ವೃತ್ತ. ಅರವತ್ತ ಮೂರನೆಯ ನಾನಾರ್ಥಕ ಪದ ಸುಳಿ. ಇದಕ್ಕೆ ನಾನಾರ್ಥಕ ಪದಗಳನ್ನು ನೋಡೋಣ. ಸುಳಿಗೆ ತಿರುಗು, ನೀರಿನ ಸುತ್ತು. ಅರವತ್ತ ನಾಲ್ಕನೆಯ ಪದ ಸೋಮ. ಇದಕ್ಕೆ ನಾನಾರ್ಥಕ ಪದಗಳು ಚಂದ್ರ, ದಿನದ ಹೆಸರು. ಇನ್ನು ಅರವತ್ತ ಐದನೆಯ ಪದವನ್ನು ನೋಡೋಣ, ಸೇರು. ಇದಕ್ಕೆ ನಾನಾರ್ಥಕ ಪದಗಳು ಗುಂಪುಗೂಡು, ಅಳತೆಯ ಮಾಪನ. ಅರವತ್ತ ಆರನೇದು ಹತ್ತು. ಇದಕ್ಕೆ ನಾನಾರ್ಥಕ ಪದ ಸಂಖ್ಯೆ, ಏರುವುದು. ಇನ್ನು ಅರವತ್ತೇಳನೆಯ ಪದ ಹರಿ. ಇದಕ್ಕೆ ನಾನಾರ್ಥಕ ಪದಗಳು ಚಲಿಸು, ಕುದುರೆ, ಚೂರು ಮಾಡು, ವಿಷ್ಣು ಸಿಂಹ. ಅರವತ್ತ ಎಂಟನೆಯ ಪದ ಹೊತ್ತು. ಇದಕ್ಕೆ ನಾನಾರ್ಥಕ ಪದಗಳು ಸಮಯ, ಸೂರ್ಯ, ಉರಿಯುವಿಕೆ. ಇನ್ನು ಅರವತ್ತೊಂಬತ್ತನೆಯದು ಹೊರೆ. ಇದಕ್ಕೆ ನಾನಾರ್ಥಕ ಪದಗಳು ರಕ್ಷಿಸು, ಸೌದೆ ಕಟ್ಟು, ಹುಲ್ಲಿನ ಕಟ್ಟು. ಇನ್ನು ಎಪ್ಪತ್ತನೆಯ ಪದ ತೊರೆ. ಇದಕ್ಕೆ ನಾನಾರ್ಥಕ ಪದಗಳು ಹೊಳೆ, ತ್ಯಜಿಸು ಅಂತ ನಾವು ಇಲ್ಲಿ ಹೇಳ್ತೀವಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ಪ್ರಥಮ ಪಿ ಯು ಸಿಯಲ್ಲಿ ಬರುವಂತಹ ನಾನಾರ್ಥಕ ಪದಗಳು ಆಗಿದೆ. ನಿಮಗೆ ಹೆಚ್ಚಿನ ಪಾಠದ ವಿವರಣೆಗಳು ಬೇಕಿದ್ದರೆ, ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಮಾಹಿತಿಗಳು ಬೇಕಿದ್ದರೆ, ವಿಷಯಗಳು ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.